ಮಹಾತ್ಮ ಗಾಂಧೀಜಿಯವರು ಸಾಬರಮತಿ ಆಶ್ರಮವನ್ನು ಸ್ಥಾಪನೆ ಮಾಡಿದರು. ಸಾಬರಮತಿ ಆಶ್ರಮ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ದೇಶದ ಪಂತಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು 1961ರಲ್ಲಿ ಒಂದು ಸಾಬರಮತಿ ಆಶ್ರಮ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಹೇಳಿ ಮಾಡಿದರು. ಮಾಡಿ ಒಂದು ಸರ್ಕಾರಿ ಆದೇಶ ಮಾಡಿದ್ರು ಹೊರತು ಕೌಡೆ ಕಾಸನ್ನು ಅಲ್ಲಿಗೆ ಬಿಡುಗಡೆ ಮಾಡಲಿಲ್ಲ, ಅಭಿವೃದ್ಧಿ ಮಾಡಲಿಲ್ಲ. ಮಹಾತ್ಮ ಗಾಂಧೀಜಿಯವರು ನೆಲೆಸಿದಂಥ ಸಾಬರಮತಿ ಆಶ್ರಮದಲ್ಲಿರ್ತಕ್ಕಂಥ ಕಟ್ಟಡಗಳು ಎಲ್ಲವೂ ಕೂಡ ನಶಿಸಿ ಹೋಗಿ ಸಾಬರಮತಿ ಆಶ್ರಮ ಒಂದು ಗೊಂಪೆ ತರ ಕಾಣ್ತಾ ಇತ್ತು. ಅದನ್ನ ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಸಾಬರಮತಿ ರಿವರ್ ಫ್ರಂಟ್ ಕಾರ್ಪೊರೇಷನ್ ಅಂತ ಮಾಡಿ 2005ರಿಂದ 2011ರ ಆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅಭಿವೃದ್ಧಿಪಡಿಸಿದರು. ಸಾಬರಮತಿ ರಿವರ್ ಅದೊಂದು ಕೊಳಚೆ ಚರಂಡಿ ಆಗಿ ಪರಿವರ್ತನೆ ಆಗಿತ್ತು, ನೀರೇ ಇರ್ತಿದ್ದಿಲ್ಲ, ಕೊಳಚೆ ನೀರು ಅಲ್ಲಿಗೆ ಬಿಡ್ತಿದ್ರು. ಅದನ್ನ ಡೆವಲಪ್ಮೆಂಟ್ ಮಾಡಿ ಮಹಾತ್ಮ ಗಾಂಧೀಜಿಯವ್ರ ಕನಸನ್ನ ನನಸು ಮಾಡಿ ಅದೊಂದು ಐತಿಹಾಸಿಕ ಸ್ಥಳವನ್ನಾಗಿ ಪರಿವರ್ತನೆ ಮಾಡೋದ್ರ ಜೊತೆಯಲ್ಲಿ ಅಂತಾರಾಷ್ಟ್ರೀಯ ಒಮ್ಮೆ ಟೂರಿಸಂ ಸೆಂಟರ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು. ನಾನು ಕೇಳ್ತೇನೆ, ಕಾಂಗ್ರೆಸ್ನವ್ರಿಗೆ ಯಾಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ? ಮಾಡ್ಲಿಕ್ಕೆ ಆಗ್ಬೇಕಾಗಿತ್ತಲ್ಲ. ಅವರು ಮಾಡಿದ್ದು ಒಂದೇ, ಸ್ವಾತಂತ್ರ್ಯ ಬಂದ 60 ವರ್ಷದಲ್ಲಿ MG road ಅಂತದಲ್ಲ ಕರ್ನಾಟಕದಲ್ಲಿ, ಆ MG road development ಮಾಡಿದ್ರು. ಎದಕ್ಕಂದ್ರ ಜನವರಿ 1ನೇ ತಾರೀಕಿಗೆ ಕುಡಿದು ಕುಪ್ಪಳಿಸಿ ಹೋಗ್ತಕ್ಕಂಥ ಸೆಂಟರ್ ಮಾಡಿದ್ರು ಹೊರತು ಮಹಾತ್ಮ ಗಾಂಧಿ ಹೆಸರಿನಲ್ಲಿ ಏನೂ ಮಾಡಲಿಲ್ಲ. ನಕಲಿ ಗಾಂಧಿಗಳ ಹೆಸರಿನಲ್ಲಿ ಮಾಡಿದ್ರು. ನಕಲಿ ಗಾಂಧಿಗಳು ಯಾರು? ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ. ಇವರು ನಕಲಿಗಳ ಹೆಸರಿನಲ್ಲಿ ಮಾಡಿದ್ರು ಹೊರತು ಮಹಾತ್ಮ ಗಾಂಧೀಜಿಯವರಿಗೆ ಅಪಚಾರ ಮಾಡಿದರು. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು, ದಿಲ್ಲಿಯ ಕೆಂಪು ಕೋಟೆ ಮೇಲೆ ದೇಶದ ಮೊದಲನೇ ಪ್ರಧಾನಿ ಆದ, ದೇಶಕ್ಕೆ ಮೊದಲ ಪ್ರಧಾನಿ ಆದ ನಂತರ ನಮ್ಮ ನರೇಂದ್ರ ಮೋದಿಜಿಯವರು ಹೇಳಿದ್ದು, ದೇಶದಲ್ಲಿ ದೇವಾಲಯಗಳನ್ನ ಕಟ್ಟೋದಕ್ಕಿಂತಲೂ ಶೌಚಾಲಯಗಳ ನಿರ್ಮಾಣ ಮಾಡೋದು ಬಹಳ ಮುಖ್ಯದ ಅಂತ ಹೇಳಿ ಬರೀ ಬಾಯಿಲಿಂದ ಹೇಳಿ ಒಂದು ಆದೇಶ ಮಾಡಿ ಮಲ್ಕೊಳ್ಳಿಲ್ಲ. ಸ್ವಚ್ಛ ಭಾರತ್ ಮಿಷನ್ ಸ್ಥಾಪನೆ ಮಾಡಿದರು. 12,000 ಕೋಟಿಗಿಂತಲೂ ಹೆಚ್ಚು ಶೌಚಾಲಯಗಳ ನಿರ್ಮಾಣ ಮಾಡಿದರು.
ಯಾರ್ದದು ಕನಸು? ಮಹಾತ್ಮ ಗಾಂಧೀಜಿಯವ್ರ ಕನಸು, ಸ್ವಾಮಿ ವಿವೇಕಾನಂದರ ಕನಸು.